ಕಾವೇರಿ ಬಿ.ಎಡ್ ಕಾಲೇಜು ನಮ್ಮ ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಒಂದು ಅತ್ಯಂತ ಗುಣಾತ್ಮಕವಾದ ಕಾಲೇಜು. ಇಲ್ಲಿ ಬಿ.ಎಡ್ ಕೋರ್ಸ್ ಬೇಕಾಗಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರು ಮತ್ತು ಅಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ಅಕಾಡೆಮಿಕ್ಸನ್ನ ಅತ್ಯಂತ ಕಮಿಟೆಡ್ ಆಗಿ ಒಂದು ಕಾರ್ಯನಿರ್ವಹಿಸುವಂಥ ಒಂದು ಸಂಸ್ಥೆ.
ಖಾಸಗಿ ಕೆಲಸ ಮಾಡಿದ್ರು ಈಗ ಗೌರ್ಮೆಂಟ್ಗಿಂತ ಉತ್ತಮವಾದ ಸ್ಯಾಲ್ರಿ ಕೂಡ ಒಂದು ಇದಿದೆ. ನಾವು ನಮ್ಮ ಇನ್ಸ್ಟಿಟ್ಯೂಷನ್ಸಲ್ಲಿ, ಅಂದರೆ ಸ್ಕೂಲ್ಗಳಲ್ಲೆಲ್ಲ ಟೀಚರ್ಸ್ಗೆ we are paying equal to government salary. It is the mandatory nowadays.
ಇಲ್ಲಿ ಯಾವಾಗ ನಾನು ಒಳಗಡೆ ಕಾಲೇಜಿಗೆ ಎಂಟರ್ ಆದೆ, ಅವಾಗ ನನಗೆ ಅರ್ಥ ಆಯಿತು, ಬಿ.ಎಡ್ ಅನ್ನೋದು ಸುಮ್ಮನೆ ಒಂದು ಟೀಚ್ ಮಾಡಿ ಬರೋದಲ್ಲ. ತುಂಬ activities, it is filled with lot of activities. ಆಮೇಲೆ ಸ್ಟೇಜ್ ಫಿಯರ್ ಅಂದರೆ ನಾವು ಟೀಚ್ ಮಾಡ್ಬೇಕಾದ್ರೆ ಜಸ್ಟ್ ಏನು ಪ್ರೊಫೆಸರ್ ಆಗಿದ್ದಾಗ ಲೆಕ್ಚರಿಂಗ್ ಮಾಡಿ ಬರ್ತಾ ಇದ್ವಿ. ಬಟ್ ಆ ಟೀಚಿಂಗ್ ಸ್ಕಿಲ್ಸ್ನೆಲ್ಲ ನಾನು ಇಲ್ಲಿ ತುಂಬ ಚೆನ್ನಾಗಿ ಕಲ್ತ್ಕೊಂಡೆ.
ಕಾವೇರಿ ಬಿ.ಎಡ್ ಕಾಲೇಜ್ನಲ್ಲಿ ನಾವು 2 ವರ್ಷ ಈ ಶಿಕ್ಷಕರ ತರಬೇತಿಯನ್ನು ಪಡ್ಕೊಂಡ ಇದು ಒಂದು ಸಂತೋಷದ ಕ್ಷಣ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಯಾಕಂತಂದ್ರೆ ಒಂದು ಸರ್ವತೋಮುಖ ಒಬ್ಬ ಶಿಕ್ಷಕರಾಗ್ಲಿಕ್ಕೆ ಏನ್ ಅರ್ಹತೆಗಳು ಬೇಕು, ಅವ್ರಿಗೆ ಏನು ಸಾಮರ್ಥ್ಯಗಳು ಬೇಕು, ಎಲ್ಲವನ್ನ ಬೆಳೆಸ್ಕೊಟ್ಟಂತ ಕಾಲೇಜ್ ಅಂತಂದ್ರೆ ನಮ್ಮ ಕಾಲೇಜು, ನಮ್ಮ ಪ್ರಿನ್ಸಿಪಲ್ ಸರ್ ಅವರು, ಇಲ್ಲಿರ್ತಕ್ಕಂಥ ಶಿಕ್ಷಕರು.